ಇವತ್ತು ನಮ್ಮೆಲ್ಲರ ನಾಯಕರು, ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳಾಗಿ, ರೈತರ ಕಣ್ಮಣಿಗಳಾಗಿ, ರೈತರ ಬೆನ್ನೆಲುಬಾಗಿ ನಿಂತು ರೈತರ ಪರ ಹೋರಾಟ ಮಾಡುವಂಥ ನಮ್ಮ ನೆಚ್ಚಿನ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಎಚ್.ಡಿ. ದೇವೇಗೌಡರು ಗುಣಮುಖರಾಗಬೇಕು, ಅವರ ಆರೋಗ್ಯದ ಚೇತನಕ್ಕೆ ಬರಬೇಕು, 100 ವರ್ಷಗಳು ಅವರು ಬದುಕಬೇಕು, ನೂರಾರು ವರ್ಷಗಳು ಬದುಕಬೇಕು ಅನ್ನೋ ರೀತಿಯಲ್ಲಿ ನಾವು ನಮ್ಮ JDS ಎಲ್ಲ ಮುಖಂಡರುಗಳು, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು, ನಗರ ಪಾಲಿಕಾ ಸದಸ್ಯರಾಗಿರ್ತಕ್ಕಂಥ ಸುಬ್ಬಯ್ಯನವರು, ನಮ್ಮ MLC ಆಗಿರ್ತಕ್ಕಂಥ ವಿವೇಕಣ್ಣವರು, ನಮ್ಮ ಶಿವಣ್ಣ ಕಾರ್ಪೊರೇಟ್ರು, ಮತ್ತು ನಮ್ಮ ಪ್ರೇಮ ಶಂಕರೇಗೌಡರು, ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಶಿವರಾಮ್ ಅವರು, ನಮ್ಮ ರವೀಂದ್ರ ಅವರು, ಮತ್ತು ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಭೈರಪ್ಪನವರು, ರಾಮಣ್ಣವರು, ನಮ್ಮ ಮಧುರವರು, ನಾಗೇಶ್, ಈ ಥರ ಎಲ್ಲ ಮುಖಂಡರುಗಳು ಒಟ್ಟಾಗಿ ಸೇರಿ ಇವತ್ತೊಂದು ದಿನ ಮಲೆಯ ಮಹದೇಶ್ವರರ ಸನ್ನಿಧಿನಲ್ಲಿ ಇವತ್ತು ಪೂಜೆಯನ್ನು ನಾವು ಪೂಜೆಯನ್ನು ಮಾಡಿ ಪ್ರಾರ್ಥಿಸಿದ್ದೀವಿ. ಆ ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಅವ್ರಿಗೆ ಇನ್ನೂ ಈ ಸಾಮಾಜಿಕ ಕಳಕಳಿ ಇದೆ ಅವ್ರಿಗೆ, ಬಡವರ ಬಗ್ಗೆ ಚಿಂತನೆ ಇದೆ ಅವ್ರಿಗೆ, ರೈತರ ಬಗ್ಗೆ ಚಿಂತನೆ ಇದೆ ಅವ್ರಿಗೆ. ಅವರು ಯಾವತ್ತೂ ಸಹ ನಮಗೆ ಮಾರ್ಗದರ್ಶನ ಮಾಡುವಂಥ ಸ್ಥಾನದಲ್ಲಿ ಅವರು ಇದ್ದಾರೆ, ಹಿರಿಯ ಸ್ಥಾನದಲ್ಲಿದ್ದಾರೆ. ಸುಮಾರು 94 ವರ್ಷ ವೃದ್ಧರಾದರೂ ಸಹ ಇವತ್ತು ಜನರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ, ದೀನ ದಲಿತರ ಪರವಾಗಿ ಹೋರಾಟ ಮಾಡುವಂಥ ದೊಡ್ಡ ನಾಯಕರು ಅವರು. ನಮ್ಮ ನೆಚ್ಚಿನ ಪ್ರಧಾನಿಗಳಾದಂಥವ್ರು. ಕರ್ನಾಟಕದಲ್ಲೇ ವಿಶೇಷ ಅಂದರೆ ನಮ್ಮ ಕರ್ನಾಟಕದ ಪ್ರಥಮ ಪ್ರೈಮ್ ಮಿನಿಸ್ಟರ್ ಆದಂಥ ದೇವೇಗೌಡರಿಗೆ ಮಲೆಯ ಮಹದೇಶ್ವರರು, ನಮ್ಮ ಅಧಿದೇವತೆ ಚಾಮುಂಡೇಶ್ವರಿ ಹೆಚ್ಚು ಆಯುಷ್ಯವನ್ನು ಕೊಟ್ಟು ಅವರು ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡೋಂಗಾಗಲಿ, ಬೇಗ ಚೇತರಿಕೆ ಆಗಲಿ ಅಂತಕ್ಕಂಥ ಪ್ರಾರ್ಥನೆ ಈ ಸಂದರ್ಭದಲ್ಲಿ.
ಅಣ್ಣ, ಮೊಬೈಲ್ ಇಳಿಸೋಣ ಒಂಚೂರು.